ಕಮಲದಲ್ಲಿ ಕಮಲ ಇರುವುದು ನೀರಿನಲ್ಲಿ, ಅಶೋಕ ಇರುವುದು ನನ್ನ ಕುಂಕುಮ ಸೌಭಾಗ್ಯದಲ್ಲಿ. ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ.
ಕೇಳು, ಅಲ್ಲ ಕೇಳು.
Hi, welcome back to YouTube channel.
Come back guys. ನೋಡ್ರಿ, ನನಗೆ ಸ್ವಲ್ಪ ಆರಾಮಿಲ್ಲ, ಅದ್ರ ಸಂಬಂಧ ನಾ ಚಾಲು ಮಾಡ್ತೀನಿ ತಾ ವ್ಲಾಗ್ ಅಂತೆ ಮಮ್ಮಿ ಮಾಡ್ಯಾಳ. ಆಮೇಲೆ ಇವತ್ತು ಲಕ್ಷ್ಮೀ ಪೂಜೆ ಐತಿ ನಮ್ಮ ಮನ್ಯಾಗ. ಅಂದರೆ ಶ್ರಾವಣ ಶುಕ್ರವಾರ ಪೂಜೆ, ಲಕ್ಷ್ಮೀ ಪೂಜೆ ನಾವು ಲಾಸ್ಟ್ ಶುಕ್ರವಾರ ಮಾಡ್ತೀವಿ ನಮ್ಮ ಸೈಡೆಲ್ಲ ಗ್ರ್ಯಾಂಡ್. ಆಮೇಲೆ ನಮ್ಮ ಸೈಡ್ ಹೆಂಗೆ ಮಾಡ್ತೀವಿ ಏನು ತೋರಿಸ್ತೀನಿ ಬರ್ರಿ. ಆಮೇಲೆ ಇವಾಗ ನಾನು ಸ್ಯಾರಿ ರೆಡಿ ಮಾಡತ್ತೀನಿ ಲಕ್ಷ್ಮಿ ಗುಡ್ಸಾಕ. ಮುಂದೆ ತೋರಿಸ್ತೀನಿ ಬರ್ರಿ. ಇವೆಲ್ಲ ಡೆಕೋರೇಷನ್ ಸಾಮಾನು ನೋಡ್ರಿ ಗೈಸ್, ಎಲ್ಲ ಇಲ್ಲೇ ಇಟ್ಟಾಳ. ಅಂದ್ರೆ ಮತ್ತು ಸಿಗ್ಬೇಕು ಜಲ್ದಿ ಅಂಥೇಳಿ. ಹಗಳೆ ಸ್ಯಾರಿ ರೆಡಿ ಮಾಡತ್ತಿದ್ದೆ ಅಲ್ಲ, ಇವಾಗ ಸ್ಯಾರಿ ಉಡ್ಸಾಕತ್ತೀವಿ. ಎವ್ರಿ ಟೈಮ್ ನಾರ್ಮಲ್ ಸೀರೆ ಉಡಿಸ್ತಿದ್ವಿ, ಈ ಸಲ ಯಾಕೋ ಡಬಲ್ ಸ್ಟೆಪ್ ಉಡಿಸ್ಬೇಕು ಅನ್ಸೈತಿ, ಅದಕ್ಕೆ ಟ್ರೈ ಮಾಡೀವಿ. ಮುಂದೆ ಫೋಟೋ ಹಾಕಿರ್ತೀನಿ ಲಾಸ್ಟಿಗೆ, ಹೆಂಗೆ ರೆಡಿ ಮಾಡೀವಿ ಅನ್ನೋದು ಕಮೆಂಟ್ ಮಾಡಿರಿ.
ಅದು ನಮ್ಮ ಶಾಂತಕ್ಕ ಹೆಚ್ಚು ಚಂದ ಆಗಬೇಕದು.
ನಾವು ದರ ವರ್ಷ ಹಚ್ಚಿದ್ರೆ ಚಂದ ಬರಲ್ಲ.
ಅಲ್ಲ, ಸರಿ, ನೀ ಚಂದ ಆಗಬೇಕದು.
ಬಟ್ ನನಗೆ ಈ ಸಲ ಯಾಕೋ ಇಷ್ಟ ಆಗಿಲ್ಲ, ಹೋದ್ ಸಲ ಚೆನ್ನಾಗಿತ್ತು.
ಈಗ ಚಂದ ನೀರು ಮಾಡಿದ್ರು ಇದ್ರ ನಾಳೆ ಕೊಡಾಡ್ತೀನಿ ತಂದು ಈ ಕಡೆ ಒಂದು ಎಲೆ ಹಾಕಿ. ಶರ್ಟ್ ಕಡೆ ಚಿನ್ನ.
ಹ್ಮ್ ಐತಿ.
ಈ ಕಡೆ ಬರ್ಬೇಕು ಶರ್ಟ್.
ಇಲ್ಲ, ಬರೋಬ್ಬರಿ ಐತಿ.
ಬರೀತಿ ಹೇಳಿ.
ಮುಖ ರೆಡಿ ಮಾಡ್ಕೊಂಡು ಬಂದ ನೋಡ್ರಿ ಗೈಸ್ ಮಮ್ಮಿ. ಅದು ಐಲೈನರ್ಲೆ ಹಚ್ಚಬೇಕಿತ್ತು, ಏನೋ ಅದ್ರಲ್ಲೇನೋ ಹಚ್ಕೊಂಬಂದಿಲ್ಲಂತ. ಬಟ್ ಅದು ಎಷ್ಟು ನನಗೆ ಇಷ್ಟ ಆಗಿದ್ದಿಲ್ಲ, ಮತ್ತು ನಾನು ಹಚ್ಚಾಕತ್ತೀನಿ ನೋಡ್ರಿ.
ನೋಡಮ್ಮಿ.
ಮಸ್ತ್.
ಇನ್ನ ಕಾಲ್ ಬರ್ಬೇಕಿಲ್ಲಿ, ಕಾಲ್.
ಇಂದ ಇಲ್ಲೊಂದು ಉದ್ದ ಬೇರೆ ಹಾಕ್ತೀನಿ ಅದನ್ನ. ಅದು ಕಾಲ್ ತಡಿ ಒಂದು ನೋಡಿ ನೋಡಿ ಮತ್ತೆ.
ಕಾಲ್ ಕಾಣ್ಬೇಕಂದ್ರೆ ಸಾಕಿ. ಇಷ್ಟಿಲ್ಲ.
ಕೊಡಕನ ವಚ್ಚ ಇದಕ್ಕೆ ಹಾಕ್ತಾರೆ, ಹಂಗೆ ಹಾಕ್ತಾರೆ ನೋಡು. ಹಾಗೂ ಕೊಡಕನ ವಚ್ಚ ಮುಂದಕ್ಕೆ ಆಗ್ತದೆ. ಇಲ್ಲ.
ಇದಕ್ಕೆ ಹಾಕು, ಸರಿ ಹಿಂಗ.
ಹಾಂ, ತೆಗೀರಿ ಹಂಗೆ.
ಈ ಕಡೆಗೆ ಹಿಂಗೆ ಹಾಕು.
ಹ್ಞೂ, ಕೊಡಕ ವಚ್ಚ ಬಂತಲ್ಲ. ಚಂದ ಕುಂಡಿರ್ತೀರ ಹಾಕಿ ಕಟ್ಟಿಗೆ ಹಾಕಿ ಚಂದ ಕಾಣಲ್ಲ, ಚಂದ ಕಾಣಲ್ಲ ಚಂದ. ಈಗ ಆ ಕಡೆ ತಗೊಳ್ಳೋಣ.
ಇದು ಹಿಡಿ, ಹೇಳ್ತೀನಿ. ಇಷ್ಟಿಲ್ಲ.
ಇದು ಫಿಟ್ ಇದು. ಹ್ಞೂ, ಇನ್ನೂ ಸ್ವಲ್ಪ ಬಿಡು.
ಬಿಡ್ಲಾ?
ಸ್ವಲ್ಪ ಬಿಡು.
ಸಾಕು.
ಸ್ವಲ್ಪ ಬಿಡು, ಸ್ವಲ್ಪ ಹಾಕ್ತೀನಿ.
ನನಗೆ ಯಾಕೋ ಭಾಳ ಸಾಕು. ನೀ ದರ ವರ್ಷ ಮಾಡ್ತೀನಿ.
ಮಾಡಿ ಸುಮ್ಮನೆ ಚಂದ ನೋಡಿ ಬರೀ. ಇಲ್ಲೊಂದು ದೊಡ್ಡದು ಹಾಕೊಂಡು, ಇಲ್ಲಿ ಸಣ್ಣ ಹಾಕೊಂಡು, ಇದನ್ನ ಸ್ವಲ್ಪ ಅದು ಇದು ಕಪ್ಪ ಐತೆ ಅದು ನೋಡಕ.
ಬೇಡ, ಈ ಲಕ್ಷ್ಮಣ ಅದಾವಲ್ಲ.
ಕಾಸಿನ ಸರ ಇನ್ನು.
ಇದೊಂದು ಬಂಗಾರದಲ್ಲಿ.
ಇಲ್ಲ, ಬಂಗಾರ.
ನೋಡ್ರಿ ಗೈಸ್, ನಾನು ಸ್ವಲ್ಪ ಸರ ಹಾಕತ್ ನಾನು. ನಮ್ಮ ಮಮ್ಮಿ ಅಷ್ಟು ಹಾಕ್ತೀನಿ ಆತರ ಮಮ್ಮಿ ಕೇಳೋದೇ ಇಲ್ಲ. ಎವ್ರಿ ಟೈಮ್ ಮಮ್ಮಿ ಅಷ್ಟು ಸರ ಹಾಕ್ತಾಳೆ, ನಾ ಬ್ಯಾಡ ಅನ್ನಕ್ಕಿ. ನೋಡ್ರಿ, ಕಂಪ್ಲೀಟ್ ಆಯಿತು. ಹೆಂಗೆ ಮಾಡೀವಿ ರೆಡಿ ಅನ್ನೋದು ಕಮೆಂಟ್ ಮಾಡಿರಿ.
ಗಂಗೆ ಚ ಯಮುನೆ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸರ್ವ ಶುದ್ಧೋದಕೇನ ಸ್ನಾಪಯಾಮಿ.
ಆಮೇಲೆ ಇಂಟ್ರೆಸ್ಟ್ ಚಂದ ಮಾಡ್ತೀನಿ.
ವಿಭೂತಿ.
ದಂಡಿ ಭಾಳ ಲೈಕ್ ಆಯ್ತಾ ನಾನು.
ಚೈತನ್ಯಂ ಚಿತ್ ಸ್ವರೂಪಕಂ ಚಿದಂಬಂ ಪುಷ್ಪಾಕಾರಂ ಚಿತ್ಭಸ್ಮಲಿಂಗಧಾರಣಂ ಭಸ್ಮಂ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ.
ಕುಂಕುಮ.
ಕುಂಕುಮಂ ಸಮರ್ಪಯಾಮಿ. ಅಕ್ಷತಾಂ ಧವಲಾಂ ದಿವ್ಯಾಂ ತಿಲತಂಡುಲಂ ಸ್ಥಿತಾಂ ಅರ್ಪಯಾಮಿ ಮಮ ಭಕ್ತ್ಯಾ ಪ್ರಸೀದ ಪರಮೇಶ್ವರಃ. ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ. ಅವ್ವಾ, ಏನು ನೋಡಿ ಶಾಂತಿ.
ಏನು?
ವರ ಕೊಟ್ಲ ನಿನಗೆ ದೇವಿ.
ಏನು?
ನೋಡಲ್ ಬಲ್ ಕಟ್ ಚಂದ ಕ್ಯಾದಿ ಭಾರಿ ಬಿತ್ತ. ಏ, ನಾ ವಿಡಿಯೋ ಮಾಡತ್ತಿದ್ ನೋಡ
ಅಲ್ಲ ತಂದ್ರಾಗ ವಿಡಿಯೋ.
ಭಾರಿ ಆಶೀರ್ವಾದ ಕೊಟ್ಲ ದೇವಿ. ಅಕ್ಷತಾಂ ಧವಲಾಂ ದಿವ್ಯಾಂ ತಿಲತಂಡುಲಂ ಸ್ಥಿತಾಂ ಅರ್ಪಯಾಮಿ ಮಮ ಪ್ರಸೀದ ಪರಮೇಶ್ವರಃ. ಓಂ ಶಿವಾಯ ನಮಃ, ಶಿವ ಶಂಭುವೇ ನಮಃ. ಪತ್ರಿ ಪತ್ರಿ.
ಎಲ್ಲಿರೋದ್ ಮೇಲೆ?
ತ್ರಿದಳಂ ತ್ರಿಗುಣಾಕಾರಂ ನಡುವೆ ಇರಿಸಲಿ ಅವೆರಡು ಇವು.
ಇಲ್ಲೇ.
ಹಾಂ, ಇಲ್ಲ ಹಾಂ. ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ.
ಒಂದೇ ಸಾಕ್ಲಾ?
ಓಂ ಶಿವಾಯ ನಮಃ, ಓಂ ಶಿವ ಮಹೇಶ್ವರಾಯ ನಮಃ, ಶಂಭುವೇ ನಮಃ ನಮಃ. ಬಿಲ್ವಪತ್ರಾಣಿ ಸಮರ್ಪಯಾಮಿ. ವನಸ್ಪತಿ ರಸೋಪೇತೋ ಗಂಧಾಢ್ಯ ಧೂಪೋತ್ತಮ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹೀತ. ಓಂ.
ಲಕ್ಷ್ಮಿಗೆ ಹಾಕುವುದು ಗೋಧಿ ಸಸಿ, ರಾಜಸ್ವಾಮಿಗಳ ಹೆಸರು ಹೇಳುವುದು ಮಡಿವಾಳಯ್ಯನ ಸೊಸಿ.
ಲಕ್ಷ್ಮೀ ಪೂಜೆ ಮಾಡುವೇನು ಭಾಗ್ಯಕ್ಕಾಗಿ, ಸರಸ್ವತಿ ಪೂಜೆ ಮಾಡುವೇನು ವಿದ್ಯೆಗಾಗಿ, ಸಂತೋಷರ ಪಾದ ಪೂಜೆ ಮಾಡುವೇನು ಸಕಲ ಸೌಭಾಗ್ಯ.
ಕಮಲದಲ್ಲಿ ಕಮಲ ಇರೋದು ನೀರಿನಲ್ಲಿ, ಅಶೋಕ ಇರೋದು ನನ್ನ ಕುಂಕುಮ ಸೌಭಾಗ್ಯದಲ್ಲಿ. ಹೇಳ್ಬಿಡು.
ಹೊತ್ತು ಶುಕ್ರ ಮಂಗಳವಾರ ನೀ ಬರುವೆ ಗೊತ್ತು, ಸಮೃದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು ಶುಕ್ರ ಮಂಗಳವಾರ ನೀ ಬರುವೆ ಹೊತ್ತು, ನತ್ತು ಅವಳ ಮುತ್ತು ಸರಕೊರಳ ಸುತ್ತು, ನತ್ತು ಅವಳ ಮುತ್ತು ಸರಕೊರಳ ಸುತ್ತು, ಇತ್ತು ಆರತಿ ಎತ್ತಿ ಬೆಳಗುವ ಹೊತ್ತು. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಬಾರಿದಯ ತೋರಿ.
ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾ.
ನೋಡ್ರಿ, ಮುತ್ತೈದೆಯರಾಗ ಅವ್ರಿಗೆ ತುಂಬೆ ಇದ್ಲು ಮಮ್ಮಿ. ಅಂಟಿ ಬಂದಿದ್ರು, ನಮ್ಮ ಅಕ್ಕಗೆ ಕುಡಿಸಿ ತುಂಬಿದ್ಲು. ಇವಾಗ ಎವ್ರಿ ವೀಕ್ ನಾನು ಪಾಪು ತುಂಬಿಸ್ಕೊಂಡಿದ್ವಿ. ಅದಕ್ಕೆ ನಾನು ಪಾಪು ಕುಂತೀವಿ ಇವಾಗ.
ಎರಡು ನಾಲ್ಕು ಚಪಾತಿ.
ಎಲ್ಲ ಮಂಗಳಾರತಿದು ಆಯಿತು. ಇವಾಗ ಊಟ ಮಾಡೋಣ ಬರ್ರಿ ಗೈಸ್. ಎಷ್ಟು ಟೈಮ್? 2:45 ಆಗೈತಿ.
ನೋಡ್ರಿ, ಟೈಮ್ ಇವಾಗ 4:30 ಆಗೈತಿ. ಆಮೇಲೆ ಈಗ ಇವೆಲ್ಲರೂ ಮನೆಗೆ ಉಡಿ ತುಂಬಿಸ್ಕೊಳಕ್ಕೆ ಬರ್ತಾರೆ. ಆಮೇಲೆ ಮಮ್ಮಿನೂ 5 ಓ ಕ್ಲಾಕಿಗೆ ಸಹಸ್ರನಾಮಾವಳಿ ಹೇಳುತ್ತದಂತ ಅವ್ರ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಸೊ ಮುಂದೆ ತೋರಿಸ್ತೀನಿ, ರೆಡಿಯಾಗಿ ಬರ್ರಿ.
ಗಣಪತಿಗಂ ಹವಾಮಹೇ ಕವಿಂ ಕವಿನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಸ್ವಿದಸಾದನಂ. ಓಂ ಭೂಃ ಮಹಾಗಣಪತಿಮಾವಾಹ.
ನೋಡ್ರಿ, ಎಷ್ಟು ಜೋರು ಸೌಂಡ್ ಇದ್ರು ಮಲ್ಕೊಂಡಾಳಿಕಿ.
ನಿನ್ನ ಜಾಜಿ ಪುಷ್ಪಗಳಿಂದ ಮೂಜಗನ್ಮಾತೆ, ಕಡಲಾದಿಶಯಗಳ ನಡೆದು ಬಾರಮ್ಮ, ಕಡಲಾದಿಶಯಗಳ ನಡೆದು ಬಾರಮ್ಮ, ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂಜಗನ್ಮಾತೆ.
ಕಾಳಮ್ಮ ಕಾಳಮ್ಮ ದೇವಿ ನಿನಗೆ ಶರಣಮ್ಮ, ಲಕ್ಷ್ಮೀ ನಿನಗೆ ಶರಣಮ್ಮ, ಗುಡಿಗೋಪುರಗಳು ನಿನಗಮ್ಮ, ನಿನ್ನ ಕರುಣೆಯ ಭಾಗ್ಯ ನಮಗಮ್ಮ.
ಆತ.
ಮಾಮಿ ಮೊಮ್ಮಗ ಹೆಂಗದನ?
ಮಣ ಮಣ ತಂದೀವಲ್ಲ ಅದಕ್ಕೆ.
ಒಬ್ರು ಜೋರೇ ಇರು. ಅಷ್ಟಲಕ್ಷ್ಮಿಗಳಂದ್ರೆ ಅಷ್ಟಲಕ್ಷ್ಮಿನೇ ಹಾಕೊಡೋದು.
ಅಷ್ಟಲಕ್ಷ್ಮಿ ಅಲ್ಲಿಕಿ. ಅಷ್ಟೈಶ್ವರ್ಯ ಲಕ್ಷ್ಮಿ. ಅಷ್ಟೈಶ್ವರ್ಯ ಲಕ್ಷ್ಮಿ.
ನೋಡ್ರಿ ಗೈಸ್, ಲಲಿತ ಸಹಸ್ರನಾಮಾವಳಿ ಮುಗೀತು, ಮಂಗಳಾರತಿನೂ ಮುಗೀತು. ಆಮೇಲೆ ಅವರೆಲ್ಲ ಉಡಿ ತುಂಬಿಸ್ಕೊಂಡು ಹೋದರು. ಇವಾಗ ಹಾಗೆ ಓಣಿ ಒಳಗೆ ಒಬ್ರೊಬ್ರು ಬರಾಕತ್ತಾರ.
ಮಜಾಕ್ ಮಾಡಿರ್ತೇವೆ ನಾವು.
ಇಲ್ಲ ಇಲ್ಲ.
ಮಸ್ತ್.
ಮಮ್ಮಿ.
ಆಂಟಿಗಳು ಬಂದಾರ.
ಕೇಳ್ರಿ, ಅಲ್ಲ ಕೇಳ್ರಿ, ಎತ್ತೋತಿರಿ.
ಪುಷ್ಪಾಕ, ಯಾಕ್ರಿ ನಮ್ಮ ಮೊಮ್ಮಗಳ ಬಲ್ಲಿ ಯಾಕೆ ಬರುದು, ಅಳೋದು ಮಾಡಕತ್ತಾವ? ಸ್ವಲ್ಪ ರಮಸೋದು ಯಾಕೆ ಮಾಡಂಗಿಲ್ಲ ನೀವು? ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗ್ತದೆ ನೋಡಿ ಮತ್ತೆ.
ಈಗ ಅದ ಹೇಳಕತ್ತಿನ, ಅವ್ರೇನ್ ಬರೋದು ಬೇಡ, ನೀನೇ ಹೋಗಿ ಅಲ್ಲಿ ಹಾಕ್ಬಿಡು ಬಾಜುಕಂತ ಹೇಳಿ.
ನೋಡ್ರಿ ಗೈಸ್, ನಮ್ಮಮ್ಮಿ 5 ವರ್ಷ ಕಾಯಿ ಉಡಿ ತುಂಬ್ತೀನಿ ಅಂತ ಬೇಡ್ಕೊಂಡ ಅಂತವ ಅವ. ಅದಕ್ಕೆ ಇದು ನಾಲ್ಕನೇ ವರ್ಷ ಐತಿ. ಅದು ಚೀಲನ್ಯಾಗ ಕಾಯಿ, ಅರ್ಶಿನ ಕುಂಕುಮ ಹಾಕಿ ರೆಡಿ ಮಾಡಿ ಅಡ್ವಾನ್ಸ್ ಇಟ್ಟಿದ್ವಿ. ಬಂದಂಗೆ ಬಂದಂಗೆ ಉಡಿ ತುಂಬಾಕತ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವಿಡಿಯೋನಾಗ ಸಿಗ್ತೀನಂತ. ಬಾಯ್.